ಹೇಳಿ ಸರ್, ಡೈಟ್ ಯಾರು ಮಾಡ್ತಾರೆ ಗೊತ್ತಾ ರೀ? ಚಿಂತಿಲ್ದ ಮಾಡ್ತಾನೆ ನೋಡ್ರಿ.
ಹೆಣ್ಮಕ್ಳು ಹರ ಮಗಾಗಲ್ಲ ಹಣ ಸುಮ್ಮನೆ ನಿಮ್ಗೆ ಸೋಕಿಗೆ ಗಂಡಲ್ಲತ್ತಾರ.
ಬೀದರ್ ಏನದ ಅಂದ್ರೆ ಟಾಪ್ ಮೇಲೆ ಸುಮ್ಮನೆ ಅದ ರೀ, ಅದು ನಕ್ಷೆ ಮೇಲೆ ಅಷ್ಟೇ ಟಾಪ್ನಾಗ ಅದ ರೀ. ಬಟ್ ಡೆವಲಪ್ಮೆಂಟ್ ಆಗಲಿ ಇಂಥ ವಿಷಯಗಳದಾಗ ಏನಾದರೂ ಬಂದಿತ್ತಂದ್ರೆ ಬೀದರ್ ಭಾಳ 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 ಇದದ ರೀ. ಸೊ ಸ್ವಾಗತ ಸುಸ್ವಾಗತ ಮಾಡಿರೋ ನಿಮ್ಮ Golden loki ಗಾಯ್. ಮಳೆ ಬಂದದ, ರೋಡೆಲ್ಲ ಗಲೀಜಾಗ್ಯದ್ರಿ. ನನ್ನ ಬೈಕ್ ತಗೊಂಡು ನಾ ಬೀದರ್ ನಡೆದೇನಿ ಇವತ್ತು. ಯಾಕಂದ್ರೆ ಸ್ವಲ್ಪ ಡೆಲಿವರಿ ಮೀಟ್ ಆಗದ, ಹಂಗೆ ಒಂದು ಕೆಲಸ ಅದ, ಏನೋ ಟ್ಯಾಬ್ಲೆಟ್ಸ್ ತರೋರ ಮಮ್ಮಿಗೆ. ಹಂಗೆ ಸ್ವಲ್ಪ ಏನೋ ಒಂದು ಹೊಸದು ಆ್ಯಕ್ಟಿವಿಟೀಸ್ ಮಾಡಬೇಕು ಅಂದ್ರೆ ಅಂದ್ರೆ ಐಸ್ ಬಾತ್ ಮಾಡ್ಬೇಕಂತ ಅದ ರೀ ಡೆಲಿವರಿ ಜೊತೆ. ಐಸ್ ಬಾತ್ ಮಾಡಿ ಯಾರು ಚಾಲೆಂಜ್ ಗೆದ್ದಿತ್ತಾರ ಅಂಬತ್ತು ನೋಡೋದದ. ಅದ್ರ ಸಂಬಂಧ ಅಲ್ಲಿ ಹೋಗೋದು ಆ್ಯಕ್ಟಿವಿಟೀಸ್ ಮಾಡ್ತೇನೆ ರೀ. ಇವಾಗ ಆಫ್ ರೋಡಿಗೆ ನಡೀತೀನಿ ನೋಡ್ರಿ. ಇದು ನಮ್ಮ ಊರ್ಲಿಂತ ಹತ್ತು ಕಿಲೋಮೀಟ್ರ್ ಸೇವ್ ಮಾಡಕ್ಕೆ ಹಂಗೆ ಹೋಗೋದು ರೋಡಿಗೆ ಹಿಂಗೆ ನಡ್ದೀನಿ ರೀ. There is no bypasses. ನಿಮಗೆ ಬೀದರ್ದಾಗ ಸಿಗ್ತೀನಿ ನಿಮಗೆ. ಹಾಂ, ಎರಡು ನೂರ ಹತ್ತು ಎರಡು ನೂರ ಹತ್ತು ಬೀದರ್ ಹೋಗಿ ಬರ್ತಲ್ರಿ. ನಿಮ್ಮ ಹೆಸರು?
ಪ್ರೇಮ್ ಕುಮಾರ್.
ಪ್ರೇಮ. ಎಷ್ಟು ಮಾಡ್ತೀರಿ?
ಭಾಳ ಮಾಡ್ತೇವ್ ನಮ್ಮ ಮಂದಿದ್ರಿ, ಎಷ್ಟಾದ್ರ ಬಿ.
ಕೈ ಮಾಡಿ ತೋರ್ಸ್.
ಹೋಲ್ ಇಷ್ಟ ಮಾಡ್ತೇವ, ಹೋಲ್ ಇಷ್ಟ ಮಾಡ್ತೇವ.
ಆ ಆ ನಾ ಸಿಕ್ಕಿ ಖುಷಿದಾಗ ಇವ್ರಿಗೆ ಎಷ್ಟು ಪೆಟ್ರೋಲ್ ಹಾಕಂದೆ ನೆನಪೋಗ್ಯದ. ಎಷ್ಟು ಹಾಕಂದೆ ನಿಮಗ?
Two ten, two twenty, one hundred.
ಎಷ್ಟು ಹಾಕಿರಿ? ನಾ ಹಂಗೆ ಹಾಕೊಂಡು ನಾನು ನೋಡಿಲ್ರಿ ಕಡೆ, ಹಂಗೆ ಹಾಕೊಂಡು ಹೋಯ್ತಿಲ್ಲ. ಕ್ರಾಂತಿ ಚಿರಿಯಾಯಿ ಆಗಲಿ. ಬನ್ನಿ, ಭಗತ್ ಸಿಂಗ್ ಹುತಾತ್ಮ ದಿನದಂದು ಬದಲಾವಣೆಯನ್ನು ದಿಟ್ಟ ಹೆಜ್ಜೆ ಇಡೋಣ. ಇವತ್ತು ಬಲಿದಾನ ದಿವಸ ಅದ ರೀ. ನಮ್ಮ ಭಗತ್ ಸಿಂಗ್ ಅವರು, ರಾಜ್ಗುರು ಅವರು, ಇವರೆಲ್ಲ ದೇಶದ ಸಂಬಂಧ ಬಲಿದಾನ ಕೊಟ್ಟಿದ್ದ ದಿವಸ ಅದ ರೀ. ಹಾ ಗೈಸ್, ದೇಶ ಸಲುವಾಗಿ ಜೀವ ಕೊಟ್ಟಿದವ್ರು ಹರರಿ ಇವ್ರು. ಯಾವತ್ತು ರಾಜ್ಯನೇ ಬೇಕು, ನನ್ನ ರಾಜ್ಯ ಸಪರೇಟ್ ಆಗ್ಲಿ ಅಂತ ತಿಳ್ಕೊಂಡು ಯಾವತ್ತೂ ಹೋರಾಟ ಮಾಡಿದವರಲ್ಲ. ಇಂಥವ್ರು ಬಲಿದಾನವನ್ನು ನೀವು ಅವಮಾನಿಸಬಾರಬಾರ್ದು ಬಾರಬಾರ್ದು ಅಂತಂದ್ರೆ ರಾಜ್ಯ ಬೇಕು, ನನ್ನ ರಾಜ್ಯ ಸಪರೇಟ್ ಬೇಕು ಅಂತ ಅಲ್ಲಕ್ ಹೋಗ್ಬೇಡ್ರಿ. They are the true warriors. ಹಿಂಗೆ ಇರುತ್ತೀರಿ ಇದು ಇಲ್ಲೆಲ್ಲ ಹಿಂಗೆ ರೀ ಅಣ್ಣ ಇದು. ಯಾ ಪೊಲೀಸ್ ಒಂದು ಸಾರಿ ಆನ್ ಮಾಡಿದ್ರಿ ಕ್ಯಾಮ್ರಾ ಆನ್ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ದೆ, ಬಟ್ ನನ್ನ ಮೈಕೆ ಆನ್ ಇದ್ದಿಲ್ಲ. ಸೊ ಅದು ಮಿಸ್ಟೇಕ್ ಆಯ್ತು. ಇನ್ನೊಂದು ಸಾರಿ. ಸೊ ಗೈಸ್ ನೋಡ್ರಿ, ಇದು ನಮ್ಮ ಬೀದರ್ದು ಮೇನ್ ಲೈಕ್ ಮೇನ್ ಸಿಟಿ ಇದ್ದಂಗೆ ಅದ ರೀ ಇದು. ಅಲ್ಲಿ ಕಮಾನ್ ಅದ ನೋಡ್ರಿ, ಈ ಕಡೆಯವ್ರು ಹಂಗೆ ಆಟೋ ತೊಗೊಳ್ರಿ. ಇದು ಹಿಂಗೆ ಹೋಗುತ್ರಿ, ಅದು ಹಂಗೆ ಬರುತ್ರಿ ಈ ಕಡೆ. ಸೊ ಈ ರೀತಿ ಇದ್ದರೆ ನಮ್ಮ ಟ್ರಾಫಿಕ್ ರೂಲ್ಸ್ಗಳೇ ಫಾಲೋ ಮಾಡಲ್ರಿ ಯಾರು. ಫಾಲೋ ಮಾಡ್ಲಕ್ಕ ಅವ್ರು ಮಾಡ್ತಾರ್ರಿ, ಬಟ್ ಮಾಡಂಬೋರು ಯಾರಿಲ್ಲ. ಅದು ಅದು ಪ್ರಾಬ್ಲಮ್ ಅದ ರೀ. ನಮ್ದು ಬೀದರ್ ಏನದ ಅಂದ್ರೆ ಟಾಪ್ ಮೇಲೆ ಸುಮ್ಮನೆ ಅದ ರೀ, ಅದು ನಕ್ಷೆ ಮೇಲೆ ಅಷ್ಟೇ ಟಾಪ್ನಾಗ ಅದ ರೀ. ಬಟ್ ಡೆವಲಪ್ಮೆಂಟ್ ಆಗಲಿ ಇಂಥ ವಿಷಯಗಳದಾಗ ಏನಾದರೂ ಬಂದಿತ್ತಂದ್ರೆ ಬೀದರ್ ಭಾಳ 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 ಇದದ ರೀ. ರಾಜ್ಯದವರಾಗ್ಲಿ ಬೇರೆ ಜಿಲ್ಲೆದವರಾಗ್ಲಿ ಬಂದು ಒಂದ್ ಸಾರಿ ಬೀದರ್ ನೋಡಿದ್ರ ಅಂತಂದ್ರೆ ಈ ರೀತಿ ಇದಂದು ಯಾರ ಮುಂದೆ ಹೋಗಿ ಎಕ್ಸ್ಪ್ಲೇನ್ ಮಾಡ್ರ ಅಂದ್ರೆ, ಯಾರ ಮುಂದೆ ಹೇಳಿದ್ರ ಅಂದ್ರೆ ನಮ್ಮ ಬೀದರ್ ರೆಸ್ಪೆಕ್ಟ್ ಕಮ್ಮಿ ಆಗುತ್ತೆ. ಇವಾಗ ಬೀದರ್ ಬಂದ್ರೆ ಜಸ್ಟ್ ಒಬ್ಬರು ಹಾಸ್ಪಿಟಲ್ ಭೇಟಿಯಾಗದಿತ್ತು, ನಮ್ಮ ಗಲ್ಯಾಗಿನವ್ರಿಗೆ ಆರಾಮಿದ್ದಿಲ್ಲ. ಕಾರಣ ಇವ ಹಿಂದೆ ಬರ್ತಾರ ನೋಡ್ರಿ, ಹಾರ್ ಹೊಡಿತಾರ ಇವ್ರು ಹೇಳ್ತಾನ ಅವ್ರ ಹಾದಿದ್ರು.
ಹಾಸ್ಪಿಟ್ಲ್ ಹೋಗಿದ್ರಿ, ಅವ್ರಿಗೆ ಭೇಟಿಯಾಗಿ ಬಂದು ನಮ್ಮ ಡೆಲಿವರಿ ಬಂದನಂತ ಅಲ್ಲಿ ಮುಂದೆ ನಮ್ಮ ಡೆಲಿವರಿಗೆ ಮಾತಾಡ್ಸ್ಕೊಂಡು ಡೆಲ್ನೋ ನಮ್ಮ ಡೆಲಿವರಿನವ್ರು ಸಿಕ್ಕರ್ರಿ. ಹೆಂಗೆ ಹೋಗ್ಲತ್ತಿದೆ, ಅವ್ರು ಚಾ ಕೊಡ್ಲತ್ತೀರಿ ಇಲ್ಲಿ. ನಂಗೆ ಲಾಸ್ಟ್ ಟೈಮ್ದಾಗ ಡೆಲಿವರಿಗೆ ಅಂದ ಅಲ್ಲಿ ಜ್ಯೂಸ್ ಕೊಡೋ ಟೈಮ್ನಾಗ ನಿಮ್ಗೆ ಅಂದ್ ನೋಡ್ರಿ, ಕಬ್ಬಿನಲ್ಲಿ ಕೊಡೋ ಟೈಮಿಗೆ ನಂಗೆ ಫೋನ್ ಹಚ್ದ, ಇವ್ರು ಬಂದ್ರಿ.
ಏನಂತ ಚಾರ್ಜರ್
ನಾ ಏನಂದೆ, ಎಷ್ಟು ಖಾಲಿ ಎಷ್ಟು ಖಾಲಿ ಇದ್ದಿರ್ಬೇಕು ಯೋಚನೆ ಮಾಡ್ರಿ ಅಂತಂದೆ. ನಾ ಮನೆ ಹೋಗಿ ಮೇಲೆ ಯೋಚನೆ ಮಾಡ್ದೆ, ಹಂಗೆ ಅನ್ಬಾರ್ದಾಗಿತ್ತೇನೋಪ್ಪ ಅಂತ, ಅದು ಫೀಲ್ ಐತೇನೋ ಇವ್ರಿಗೆ ಅಂತ. ನೀವು ಸರ್, ನಿಮ್ಮ ಹೆಸರು? ಸಾರಿ, ಆಡಮ್ ಸ್ಮಿತ್.
ಆಡಮ್ ನೋಡ ವಜನ್ ಹಾಗೆ
ಇಲ್ಲಿಂದ ಬರಲಿ ಜೋಶ್.
ಈಗ ಆಡಮ್ ಪ್ರಿನ್ಸ್ ಕಿಂಗ್ ಅವರ ಪ್ರಿನ್ಸ್
Adam Prince.
ಅದೇ ಇವರು. ಸರ್, ನಿಮ್ಮ ಹೆಸರು?
ಇವ್ರಿಗೆ ನಾ ಇಂಟ್ರೊಡ್ಯೂಸ್ ಮಾಡ್ತೆ. ಇವರು ನಮ್ದು ಮಿತ್ರ, ನಂದು ಬಚ್ಪನ್ ಕಾ ದೋಸ್ತ್. ಸೊ ನಾ ಏನ್ ಬಿ ಫುಟ್ಬಾಲ್ ಅದು ಇದು ಆಡ್ತೆ ಅಲ್ಲ, ಮತ್ ನಂದು ಆಲ್ಮೋಸ್ಟ್ ಚೈಲ್ಡ್ಹುಡ್ ಇವ್ರ ಸರಿನೇ ಇದು ಮಾಡಿದೇವು ಅಂತೇಳಿ.
ಅಂದ್ರೆ ಫುಟ್ಬಾಲ್ ಇವಾಗ ಫುಟ್ಬಾಲ್ ಆಡ್ತೇ ಆಡ್ತೇ ಅಲ್ಲತ್ತೀರಿ, ಆಡ್ತಾರ ಬಿಡ್ತಾರ, ನಮೇನು ಗುಣ ನಮಗೆ ತೋರಿಸ್ಬೇಕಲ್ಲ ನೀವು ಫುಟ್ಬಾಲ್ ಆಡೋದು.
ಹ್ಮ್ ಅಕ್ಕೋ ಅದ್ರ ಕಡೆ ನೀವು ನನ್ನ ರೆಗ್ಯುಲರ್ ಸ್ಟೋರಿ ನೋಡಿದ್ರೆ ನಿಮ್ಗೆ ಗೊತ್ತಾಯ್ತು.
ಏ ಇಲ್ಲ, ನಾ ನೋಡ್ತೀರಿ, ನಂದು ಬಿಡ್ರಿ.
ಲೈವ್ ಅಂತೀರ?
ಅರೆ ಈಗ ಇವ್ರು ನೋಡ್ಬೇಕು, ನಮ್ಮ ಯೂಟ್ಯೂಬರ್ಸ್ ನೋಡು, ಸಬ್ಸ್ಕ್ರೈಬರ್ಸ್ ನೋಡ್ಬೇಕು.
ಒಂದಿನ ಸ್ಟೇಡಿಯಂ ಬರ್ಬೇಕಂತ ಸರ್ ನೀವು. ಹಾ,
ಒಂದಿನ ಅಲ್ಲ, ಅದು ಹಂಗಾಗಲ್ಲ. ನಾವು ಸಿಸ್ಟಮೆಟಿಕ್ಕು ಶಿಸ್ತು ಹಂಗೆ ಹಿಂಗೆ ಇಲ್ಲ, ಇಲ್ಲೇ ಮಾಡ್ಬೇಕು.
ಹಂಗಂತೀರ ಇಲ್ಲಿ
ಸ್ಕಿಲ್ ತೋರಿಸ್ರಿ ಸರ್ ಯಾವ್ದಾರ ಒಂದು. ನಾ ಹೇಳಿದ್ ನನ್ನ ಮಾತಿಗೆ ಬೆಲೆ ಕೊಟ್ಟು ಇವಾಗ ಒಂದು ಸ್ಕಿಲ್ ತೋರಿಸ್ತಾರ ನಮ್ಮ ಡೆಲ್ವಿನ್ ಬೈ ಅವರು.
ಮತ್ ನಾ ಬಿದ್ದಾಗಿನ ಫಿರ್ ಬಿ ಚೇಂಜ್ ಮಾಡಕ್ರಿ.
ಇಲ್ಲ ಇಲ್ಲ, ಓಟ್ಗನ ಬಿ ನಾಚು.
ಮತ್ತೊಂದ್ಸಲ Sorry sorry guys.
okay,
Sorry guys, ಇದು ಚಪ್ಪಲ್ ಇದ್ದಿನ ಕಡೆಂದು
ಬಾ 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 ಬಾ
ಫುಟ್ಬಾಲ್ ತರ್ರಿ, ಫುಟ್ಬಾಲ್ ಸ್ಕಿಲ್ ತೋರಿಸ್ತೆ ತಾಳ್ರ, ಟ್ರೈ ಮಾಡ್ದೆ.
ಆಗೋರಿ ಮುತ್ತೆ ಮುತ್ತೆ ಪಾಪ ರೆಸ್ಟ್ ಮಾಡ್ದಾರ.
ಈಗ
ಹಾಂ,
ಗಾಳಿಗೆ ಇದು ಆಗ್ಲತ್ತ. ಒಂದ್ ಒಂದ್ ಸಿಕ್ ಸಿಕ್ಕಾದ ನಿಮ್ಮಲ್ಲಿ ಸಿಕ್ಕ ಸಿಕ್ಕಾದ
ಇದು ನಾ ಕಟ್ ಮಾಡಿದೆ ಕಟ್ ಮಾಡಿದೆ ಕಟ್ ಮಾಡ್ತಿದ್ದೆ. ನಿಮ್ಮಲ್ಲಿ ಅವೇನ್ರಿ ಫುಟ್ಬಾಲ್? ನಿಮ್ಮಲ್ಲಿ ಯಾವ ಟೆನ್ನಿಸ್ ಬಾಲ್ ಅದ?
ಸಿಕ್ಕ ಇದ್ರ
ನನ್ನ ಕಡೆಯಿಂದ ಐದು ರೂಪಾಯಿ ಕೊಟ್ಟಿರಿ ಬೆಲೂನ್ ಬೈ ಅವ್ರಿಗೆ.
ಆಯ್ತಾ?
ಹಾಂ,
ಈಗ ಇದಕ್ಕೆ ಹಾರಿಸ್ಬೋದು.
ಖರೆ ನಿಮ್ಗೆ ಹುಡಿದಲ್ಲ, ಒಳ ಹುಡಿದ ಸಿಗ್ಬಿಡ್ಲತ್ತ.
ಹಾ, ಅಟ್ಟಿ ಸ್ಕೀಮಾ
ಥೋ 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 ಅವನ ಅವನ್ ಕಿರಿಕಿ
ಈಗ ಗಾಯ್ಸ್
ಭಾಳ ಶೆಕೆ ಆಗ್ಲತ್ತಪ್ಪ ನನಗೆ ಶೆಕೆ. ಎಷ್ಟು ಗನ ಗರ್ಮಿ ಅದ, ಗರ್ಮಿ ಒಳಗ್ನು ನೀವು ಹಿಂಗೇನದ ಅಂದ್ರೆ ಎಷ್ಟು ಅದು ಒಂದು ಅದು ಒಂದು.
ಸೊ ಗಾಯ್ಸ್, ಇದು ಅಣ್ಣ ಗಿಫ್ಟ್ ಮಾಡಿಂದು ಜಾಯ್ ಅವರು. ಸರ್ ಟ್ಯಾನ್ ಆಯ್ತದ್ರಿ ಸರ್, ಪೈಲೇನೆ ಕಂಚಿಗಿದ್ದಿದೆ ಆಯ್ತಾ?
ಹಾಂ ಓಕೆ,
ಕರೆಕ್ಟ್ ಅದ ಸರ್?
ಕರೆಕ್ಟ್ ಅದ ಕರೆಕ್ಟ್ ಅದ.
Thank you guys.
ಏನಿದು ಇಟೆ?
ಆಯ್ತು ಇಟೆ. ಹಾ.
ಛತ್ರಿ ಚೌಕ್ ಬಲ್ಲಿ ನಾ ನೋಡಿದ್ರಿ ಟ್ರಾಫಿಕ್ ಹೆಂಗದ ಅಂತಂದ್ರೆ ಆ ಕಡೆಯಿಂದ ಭೀ ಹೊಂಟವೆ, ಈ ಕಡೆಯಿಂದ ಭೀ ಹೊಂಟವೆ, ಈ ಕಡೆಯಿಂದ ಭೀ ಹೊಂಟವೆ. ಆ ಮನಿಗೆ ಒಬ್ರೊಬ್ಬರು ಇದ್ರೆ ಮನೆಗೆ ಹೆಂಗೆ ವಾಪಸ್ ಹೋಗ್ಬೇಕ್ರಿ? ಯಾರ ಬಂದು ಗುದ್ರಂದ್ರೆ ನಂಗೆ ಭಾಳ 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 ಫೀಲ್ ಐತ್ರಿ. ಯಾಕಂದ್ರೆ ಬೆಂಗ್ಳೂರು ಹೋಗಿದ್ದೀರಿ, ಕಲಬುರ್ಗಿ, ಇಲ್ಲಿಂದಲೇ ಕಲಬುರ್ಗಿನೂ ಹೋಗಿದ್ದೀರಿ, ಭಾಳ ಫೀಲ್ ಆಯ್ತು. ನಮ್ಮ ಬೀದರ್ ನಕ್ಷೆ, ನಮ್ಮ ಬೀದರ್ ನೋಡ್ಲಿಕ್ಕೆ ಟಾಪ್ನಾಗ ಅದ ರೀ. ಬಟ್ ಡೆವಲಪ್ಮೆಂಟ್ ಅಂತ ಬಂತು, ಒಂದು ಡಿಸಿಪ್ಲಿನ್ ಅಂತ ಬಂತು, ಒಂದು ರೂಲ್ಸ್ ಅಂತ ಬಂತು ಅಂತಂದ್ರೆ ಎಲ್ಲೋ ಒಂದು ಕಡೆ ಕುಂದು ಕೊರತೆ ಅದ. ಎಜುಕೇಷನ್ ಅಂದ್ರೆ ಕುಂದು ಕೊರತೆ ಅದ ಅಂತ ನನಗೆ ಅನಿಸ್ತದೆ ರೀ. ಹೆಮ್ಮೆ ಅದ ರೀ ಬೀದರಲ್ಲಿ ಭಾಳ. ಬಟ್ ಹೆಮ್ಮೆ ಅಂದ ಅಂದ ಹೆಮ್ಮೆ ಆಗ್ಬಾರ್ದು ಅಂತ ತಿಳ್ಕೊಂಡು ನಮ್ಮ ಬೀದರ್ನು ಟಾಪ್ದಾಗ ಬರ್ಬೇಕಂದ್ರೆ ಇಂಥವೆಲ್ಲ ಡೆವಲಪ್ಮೆಂಟ್ ಆಗಬೇಕು. ನಿಮ್ಮ ಕಡೆ ಏನಂದ್ರಿ ಪಿ ಟಿ ಟೀಚರ್
ಆಯ್ತದ ಸರ್, ಇಂಪ್ರೂವ್ ಆಯ್ತದ, ಎಲ್ಲ ದೇವರ ಆಶೀರ್ವಾದ.
ಕಹುನ ಅಭಿಚಾಮಿ ಕಲೂನ ಅಪುಚಾಮಿ.
ಬಂದ್ರ ನೆಂಟ್ರು
ಅದು ಹಿಂಗ್ ಮುರ್ಲಕ್ ಹೋಗಿದೆ, ಅದು ಪಟ್ಟಂತ ಮುರ್ತದ ಕಣ್ಣಗೆ ನೋಡ್ತಾರ.
ಅರೇ
ಸರ್ ಏನೋ ಕಣ್ಣ ಮುಳು ಚುಚ್ಚಲೇ ಕಣ್ಣು ಹೋಗವೇನ್ರಿ?
ಆ ಹ್ಞೂ, ಇದು ಹೋಗ್ಯದ ಕಾಣಿಸಲ್ದು, ಇದು ಒಂದೇ ಕಣ್ಣು.
ಅಜ್ಜಿ, ನೀವು ಇದು ಬಾಟಲ್ ಎಲ್ಲ ಯಾಕೆ ಐತಿರಿ ನೀವು?
ಯವ್ವ ಯಾನ್ ಮಾಡಿ ಈಗ ಐದೇ ರೂಪಾಯಿದು ಅವ ಆಟೋದವನಿಗೆ ಹೇಳಿ ಬಂದಿದ್ದ, ನೀನು ಮಳೆ ಬಂದದ್ ಮನೆಗಿದ್ದ ಯಾನ್ ಮಾಡಿ ಗಾಡಿ ಸಾತಗೇನ ಈಗಿನ ಸ್ವಸ್ತು ಸೈದಾರ ನನ್ ಕಣ್ ಗಳಿಸ ನಾ ತಗೋತಿ ಅಂತ ನಂಬಲ್ಲಿದ್ದರೆ ನನಗೆ ಕರೆದ ಸುಳ್ಳದ ಬಟ್ಟ.
ನಿಮ್ಮ ಮಕ್ಕಳ್ರಿ ಏಸ್ ಮಂದಿ ಏಸ್ ಮಂದಿ ಯಾರ ಹಂಗ?
ಐ ಮಕ್ಕಳು ಹರಯ, ನಾಲ್ಕು ಮಂದಿ ಹರಯವ, ಮದುವೆ ಆಗ್ಯದ, ಯಾರ್ದವ್ರ ಅಲ್ಲ ಖರ.
ಹಾ,
ಇದು ಕೈ ಖರಾಬ್ ಮಾಡಿದ್ರೆ ಇದಕ್ಕೆ ಎಲ್ಲ ಖರಾಬ್ ಮಾಡ್ತಾರ.
ಈ ಕೈ ಅಜ್ಜಿ ಅಂತಾರ, ಈ ಕೈ ಚಂದದ ಅಂತಾರ. ಮೊದ್ಲು ಲೈಕ್ ಜವಾನಿ ಟೈಮ್ನಾಗೂ ಕಷ್ಟ ಅನುಭವಿಸ್ಯಾರ್ರಿ.
ಹಾ
ಇಲ್ಲಿ ವಯಸ್ಸಾಗ್ಯದ, ಇನ್ನೂ ಕಷ್ಟ ಅದ.
ಹಾ
ಇವಾಗ ಅಂತಾರ ಏನೋ ಚಲೋ ಅದ ಅಂದ್ರೆ ಏನು ಚಲೋ ಅದ ಗೊತ್ತಾಗಲ್ಲ.
ಹಾ ಅವ್ರ ಲೆಕ್ಕ ಹಾಕಿದೆ ಅದು ಚಂದದ. ಗಂಡಸ್ ಮಕ್ಕಳು ಆಗಿಲ್ಲ, ಹೆಣ್ಣು ಮಕ್ಕಳು ಗಲತ್ ಆಗ್ಯಾರ.
ಹಾಂ,
ಸೊ ಅದೇ ನಾವು ಕೇಳಿದ್ದೇವೆ ಇವ್ರಿಗೆ ಕಿ ಗೊತ್ತಾ ನಾಳ ಗಂಡಸುರ್ ಗಲತವನ ಏನ್ ಹೆಣ್ಮಕ್ಳು ಗಲತ್ ಅಂದ್ರ ಅಗವ ಯಾರವ ಹೆಚ್ಚಿಗಂದ್ರ ಅಜ್ಜಿ ಹೇಳತ್ತಾರ ಕೇಳ್ರಿ ಗೈಸ್.
ಹ್ಮ್ ಆ ಇಲ್ಲ ಇಲ್ಲ ಇಲ್ಲ, ಹಾ ಹಾ ಹೆಣ್ಮಕ್ಳು ಹರ ಮಗ ಗಲತ್.
ಗಲತ್ ಅಂದ್ರೆ ಹೆಂಗಾಗಿ
ಹಾ, ಥೋಡ ಕ್ಲಿಯಾರಿಟಿ ಕೊಡ್ರಿ.
ಹಾ ಹೆಂಗಂದ್ರೆ ಈಗ ಒಣ ಸುಮ್ಮನೆ ನಿಮ್ಗೆ ಸೋಕಿಗೆ ಗಂಡಲ್ಲತ್ತಾರ, ಅವ್ರದ್ದು ಧ್ಯಾನ ಏನೋ ಬೇರೆ ಕಡೆ ಅದ. ಎಂಥವ್ರು ಭೀ ಎಲ್ಲ ಜಗನೇ ಅವ್ರದ್ದು ಅಂಬದಿಲ್ಲ ಇವ್ರ ಅಂಬದಿಲ್ಲ ಏನಿಲ್ಲ.
ಧ್ಯಾನ ಯಾಕಡ ಅಂತ್ರಿ ಅವ್ರದ್ದು. ಹಾಂ,
ಮತ್ತ ಇದು ತಿರುಗ್ತದ, ಮತ್ತೊಮ್ಮೆ ತಿರುಗ್ತದ ಇದು.
ಅಂದ್ರೆ ನನಗೆ ಅಜ್ಜಿ ಹೇಳೋದ್ ಮಾತು ಕೇಳಿ ಯಾರನ್ನೇ ಬಂದ್ರೆ ಗೊತ್ತಾರಿ, ಬೀದರ್ದಾಗ ಒಬ್ಬರು ಹರ್ರ ಅವ್ರು, ಅವ್ರ ಹೆಸರು ತಗೊಂಡು ನನ್ನ ಬಾಯಿ ಗಲೀಜ್ ಮಾಡ್ಕೊಂಬಲ್ಲ.
ಹಾ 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 ಮಾಡ್ಕೊಬಾರ್ದು.
ಅವ್ರು ಏನ್ರಿ ಅಂತಂದ್ರ ಕಂಟೆಂಟ್ ಮಾಡೋ ಸಂಬಂಧ ಲಗ್ನ ಮಾಡ್ಕೊಂಡಿದಾರ.
ಹಾ ಅವ್ರು ಮಾಡಿಲ್ಲಕ್ಕ ಅವರಿಗೆ ಕೊಡ್ಬೇಕು.
ನನಗೂ ಒಂದು ಆಸೆ ಇತ್ರಿ ಹಿಂಗ, ನನಗೊಂದು ಆಸೆ ಇತ್ತು.
ಹಾ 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 ಹಾ
ನನ್ನ ನಾಲ್ಕು ಜನ ಫ್ರೆಂಡ್ ಗ್ರೂಪ್ ಇದ್ದು, ಅವರೊಳಗೆ ಒಬ್ಬಾಕಿ ಹುಡುಗಿ ಇದ್ದು, ಇಲ್ಲ ಇಬ್ಬರು ಹುಡುಗಿಯರಿದ್ದು, ಹಿಂಗೆ ತಿರ್ಗಾಡಮಿ, ಚಾಯ್ ಕುಡಿಯಮಿ, ದೊಡ್ಡ ಪಾಶ್ ಇದ್ದು ಕಾಲೇಜ್ಗೆ ಹೋಗಮಿ ಅಂತಿದ್ದು.
ಹಾ.
ಬಟ್ ಆಸೆ ಅದು ಈ ಜನ್ಮದ ಅದಕ್ಕೆ ಏನಂತಾರೆ ಈಡೇರಿಲ್ರಿ. ಇಲ್ಲಿ ನಮ್ಮ ಡೆಲ್ಲಿನವರು ಆರ್ ಹಾಕೊಂಡು ಕುಂತಾರ ನೋಡ್ರಿ. ಖಾಲಿ ಬಂದು ಎಷ್ಟು ತಾಸು ಐತ್ರಿ ಸರ್ ನಾವು?
ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಯ್ತು.
ಅಷ್ಟೇ. ಮತ್ತು ನೀವು ಫಿಟ್ನೆಸ್ ಎದಕ್ಕೆ ಮಾಡ್ಲತ್ತೀರಿ?
ಇಲ್ಲ ಸರ್, ಅಂಕನ ಇಲ್ಲ
ಎದಕ್ಕೆ ಮಾಡ್ಲತ್ತೀರಿ?
ರೆಸ್ಟ್ ಇಲ್ರಿ. ಟೊಂಕ ಹೆಂಗಾಯ್ತದ
ಇಲ್ಲ ನಮ್ ದೋಸ್ತ್ ಹೇಳತ್ತಾನ.
ಅವ್ರದ್ದು ಇವತ್ತು ರೆಸ್ಟ್ ಡೇ ಅದ ರೀ.
ನಿಮ್ದು?
ನಂದು ಬಿ ರೆಸ್ಟ್ ಡೇ ಅದ ರೀ.
ಏನು ಮಾಡ್ಲತ್ತೀರಿ ಮತ್ತೆ ಇಲ್ಲಿ? ರೆಸ್ಟ್ ಹಿಂಗೆ ರೆಸ್ಟ್ ಮಾಡ್ತೀರೇನು?
ಇಲ್ಲ ಸರ್, ನಿನ್ ಥೋಡೆ ಲೆಗ್ ಡೇ ಇತ್ತು.
ಅಂದ್ರೆ ನನ್ನ ಸಲುವಾಗಿ,
ಹ್ಮ್
ನಿಮ್ ಸಲುವಾಗಿ ಬಂದಿದ್ದ ಹೊರಗಿಂದ್ರ ನಾವು ರೆಸ್ಟ್ ಮೇಲೆ ಇದ್ದಿದ್ದೆ.
ನನ್ನ ಸಲುವಾಗಿ ರೀ. ಈಗ ರೀ ಸರ್ಗೆ ಭೀ ಸ್ವಲ್ಪ ವರ್ಕೌಟ್ ಸ್ಕಿಲ್ಸ್ ಏನ್ರ ಡೋಂಟ್.
ಅವ್ರಿಗೆ ಟೈಮ್ ಸಿಗ್ತದ ಅಂತೀರಿ.
ಹಾಂ, ಅದ್ರ ಹಾಂ
ಈಗ ಪೈಲೇನೆ ಮತ್ ಸೀಸನ್ ಅದ, ಇಲ್ಲಿ ನೋಡತ್ತಿರಲ್ಲ, ಈಗ ರೊಕ್ಕನೇ ರೊಕ್ಕ.
ಯಾ
ಅವ್ರು ಇಂಡಿವಿಜುವಲಿನೇ ಎಲ್ಲ ಮ್ಯಾನೇಜ್ ಮಾಡ್ತಾರೆ. ಸೊ ಅದ್ರ ಕಡೆಯಿಂದ ಅವ್ರಿಗೆ ಟೈಮ್ ಸಿಗಲ್ಲ.
ಹಾಂ, ಅದ್ರ ಕಡೆನವ್ರು ಹೊಟ್ಟೆ ಕರ್ ಅವ್ರ ಹೊಟ್ಟೆ ಕರಗಿಸ್ಬಾರ್ದಂತ ಅವ್ರ ತಲೆಗದ ಅಷ್ಟೇ, ಅದಕ್ಕೆ ಕರಗಲ್ಲ. ಏನೇ ಏನಿಲ್ಲ ರೀ, ಡೈಟ್ ಮಾಡಿ ಏನಿಲ್ಲ ಸರ್. ನಿಮಗೆ ಹೇಳಿ ಸರ್, ಡೈಟ್ ಯಾರು ಮಾಡ್ತಾರೆ ಗೊತ್ತಾ ರೀ? ಚಿಂತಿಲ್ದ ಮಾಡ್ತಾನೆ ನೋಡ್ರಿ.
ಇಲ್ಲ ಸರ್,
ನಮಗೆ ಚಿಂತೆ ನಾವು ಡೈಟ್ ಮಾಡ್ತಾ ಮಾಡಲ್ಲಪ್ಪು.
ಇಲ್ಲಲ್ಲ.
ಬಟ್ಟೆ ಅದು ಪ್ಯಾಕ್ ಮಾಡಿದೆವ್ರಿ ಸರ್, ಡಿಸ್ಕೌಂಟ್ ಕೊಟ್ರು, thank you so much. Payment ಮಾಡ್ಲಕ್ಕೆ ಫೋನ್ಪೇ ಓಪನ್ ಮಾಡಿ ಸ್ಕ್ಯಾನರ್ ಮಾಡಿದ್ರಿ, ಇನ್ಸಫಿಸಿಯೆಂಟ್ ಫಂಡ್ ಅಂತ ಹೊಂಟ್ರಿ. ನಮ್ಮಲ್ಲಿ ಆ್ಯಕ್ಚುಲಿ ಎರಡು ಅಕೌಂಟ್ ಅವ್ರಿ, ಒಂದು ಸೇವಿಂಗ್ ಮಾಡ್ಲಕ್ಕ, ಒಂದು ಮಜಾ ಮಾಡ್ಲಕ್ಕ.
ಯಾಕೆ ಬಿ ನಾ ಯಾರಿಗೆ ಬಿ ಕರ್ಕೊಂಡ್ ಬರ್ತೇವೆ, ಎಲ್ಲಕ್ಕಿಂತ ಬೆಸ್ಟ್ ಡಿಸ್ಕೌಂಟ್ ಸಿಗ್ತಾವ.
ಹಾಂ,
ಸೊ ನೀವು ಬಿ ಯಾರಿಗಾರ ಬರೋದಿತ್ತು ಅಂದ್ರೆ ಬರ್ರಿ, ಇಲ್ಲಿ ಚಂದ ಡಿಸ್ಕೌಂಟ್ ಸಿಗ್ತಾವ.
ಇಲ್ಲಿ ಬರೋದಿದ್ರೆ ಹೆಂಗೆ ಬಾಂತ್ರಿ ಅವ್ರಿಗೆ?
Address address
Address Old Adarsh Colony,
Old Adarsh Colony main road ಅಷ್ಟೇ.
main road.
ಏ ಮಾಡ್ಗೆ ಟ್ರೈ ಮಾಡಿ, ಹೆಂಗ್ ಬಂದ್ ಹಂಗ್ ಮಾಡಿ.
ಓ ಮಾಡ್ರಿ ಮೇಡಮ್ ಪ್ರಿನ್ಸ್.
ಥೋಡೆ ಬಲ್ ತಗೋರ್, ಥೋಡೆ ವಾಯ್ಸ್ ಚಂದ ಬರ್. ಹಾ ಹಾ
ಏನು ಏನು ಕೇಳಿದ್ರಿ? ಏನು ಕೇಳಿದ್ರಿ?
ಚಂದಾಗದೆಲ್ಲ ಕೇಳತ್ತ.
ಏನು ಕೇಳಿದ್ರಿ?
ಹಾಲ್ ಚಂದಾಗೆ ಇಲ್ಲ ಅಂತ.
ಹಾಲು ಚಂದಲ್ಲ ಏನು ಹಿಂಡ್ಕೊಂಡು ಕೊಟ್ರೆ? ಕಬ್ ಕಬ್ ಕಬ್ಬಿನ ಬಂದಿದ್ದು ಕೊಟ್ರಿ.
ಎಲ್ಲಿರ್ತೀರಣ್ಣ? ಹಾ ಹಾ
ಅವ್ ವ್ಯಾನ್ದಾಗೆ ಇರ್ತಾವ ನೋಡಿ ಎಲ್ಲ.
ಅಣ್ಣ thank you. ನಿಮ್ಮ ಹೆಸರು ರೀ? ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಕೆಲಸ ಮಾಡ್ಲತ್ತೀರಿ?
ಮತ್ತ ಒಂದ್ ಮೂರ್ ವರ್ಷ ಐತಣ್ಣ, ಮೂರ್ ಅಣ್ಣ ನಮ್ಮ.
ಮೆನ್ಷನ್ ಮಾಡಮ್ಮಿ, ಅವರು ಇಪ್ಪತ್ತು ರೂಪಾಯಿ ತೊಗೊಂಡ್ರ ನಮ್ಮಲ್ಲಿ ವಿಡಿಯೋ ಮಾಡಾರ್ಲಿಂದ ಇಷ್ಟನ ಆಮ್ದನಿ
ಹಾ ಒಂದ್ ಬಿ ಒಂದ್ ಬಿ ರೂಪಾಯಿ ತಗೊಲತ್ತಿದ್ದಿಲ್ಲ ಪಾಪ ಅಂದರ್ ಬಿ.
ಮತ್ತೆ ಭೀ ತೊ ತೊಗೊಂಡು ಇಪ್ಪತ್ತು ರೂಪಾಯಿ ಕಮ್ಮಿ ತೊಗೊಂಡ್ರಿ. ಆ ಇಪ್ಪತ್ತು ರೂಪಾಯಿ ಹೋಯ್ತಾ ಹೋಯ್ತಾ ಒಂದು ಪ್ಲಾಟ್ ಜಾಗ ಖರೀದಿ ಮಾಡ್ಕೊಂಡು.
ಹಾ,
Thank you for nine hundred rupees. ಬರ್ತೇವೆ sir.
thank you sir for coming.
ನಾ thank you ಅನ್ಬಾರ್ದು ಅಂದ್ರೆ ನೀವು thank you ಅಂತ. ಊಟ ಮಾಡ್ಲಕ್ ಬಂದೀನಿ ರೀ. ಸೊ ನನ್ನ ಊಟ ಬಂತು ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ನಾ ಆ್ಯಕ್ಚುಲಿ ಜಾಸ್ತಿ ನಾನ್ ವೆಜ್ ತಿಂಬಲ್ಲಲ್ರಿ, ಅದಕ್ಕೆ ಇದು ರೆಫರ್ ಮಾಡ್ತೀನಿ ರೀ ನಾನು. ಅವ್ರಿಗೆ ಕರೆದ ಡೆಲಿವ್ನವ್ರಿಗೆ ಬಾ ಅಂತೇಳಿ, <clears throat> but ವಲ್ಲ ಅಂತ ಹೋದರು ನೋಡ್ರಿ, ಮಿಸ್ ಮಾಡ್ಕೊಂಡ್ರು ಇದು. ಊಟ ಊಟ ಏನೋ ಮಾಡಿದ್ರಿ ಒಳಗೆ? ಒಳಗೆ ನಂಗೆ ಒಬ್ಬರು ಕುನಾಡ್ದಾರ್ರಿ, ಒಬ್ಬವ ಫ್ರೆಂಡ್ ಅನ್ನರಿ, ಅವ ಹೇಳ್ತಾನ ಅವ್ನಿಗೆ ಕಂಟೆಂಟ್ ಕ್ರಿಯೇಟರ್ ಹರ ನೋಡಿ ಅವರು ಅಂತ ಹೇಳ್ತಾನ ಅವ. ಅವ ಕೇಳಿತೇವೆ ಏನಂತಂದ್ರೆ, ಏ ಅದಕ್ಕೇನು ಮಾಡ್ತೀವಿ, ಪರದೇಶದ ಒಂದೇ ಬಂದಿದ್ದು ಅಂತ ಅಲ್ಲತಾನ.
ಲೈಕ್ ಈ ರೀತಿನೂ ಇರ್ತಾರ್ರಿ ಜನ. ಹಂಗೆ ಕೇಳ್ನು ಕೇಳಲಾರ್ದಂಗೆ ಬಂದ್ರಿ ನಾ. ಸೊ ಇವಾಗ ನೀಟಾಗಿ ಬೈಕ್ ತೊಗೊಂಡು ಹೋಗಮ್ರಿ ಊರಿಗೆ. ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಂಬ ನಾವು ಆಮೇಲೆ ತೊಗೊಂಡು ಹಂಗೆ ನೆಕ್ಸ್ಟ್ ಸಂಡೇ ಬಂದಾಗ ಐಸ್ ಬಾತ್ ಚಾಲೆಂಜ್ ವಿಡಿಯೋ ಮಾಡೋದ್ರಿ ಈಗ ಟ್ಯಾಬ್ಲೆಟ್ ಜೊತೆ. ತೊಗೊಂಡಿದ್ದೆ ನೋಡ್ರಿ ಟ್ಯಾಬ್ಲೆಟ್, ತೋರಿಸ್ತೀನಿ ನಿಮಗೆ ಎಷ್ಟಾಯ್ತದೆ ಬಿಲ್ ಅಂತ. ಬಿಲ್ ಬಂದು ನೋಡಿ ಅನೇಕ ಕಡೆ ದೊಡ್ಡದು ಉದ್ದು ಕರೀರಿ ಇದು. Thank you so much for this love love letter ಕೊಟ್ಟರು ನೋಡ್ರಿ ನಾನು. ಹದಿನೈದು ನೂರ ಇಪ್ಪತ್ತು ರೂಪಾಯಿ. ಸೊ ಇದು ನಮ್ಮ ವಾರದ ಅಥವಾ ದಿನನಿತ್ಯದ ಕೆಲಸಗಳು. ನನಗೊಂದು ಆಸೆ ಇದ್ರೆ ಅದ್ರೊಳಗೆ ಕೂಡ್ಬೇಕಂತ, ಕೂಡ್ಬೇಕಿಲ್ಲ ಅದ್ರ ಮೇಲೆ ಕೂಡ್ಬೇಕಂತ ಆಸೆ ಇದೆ. ಅವನ ಕೂಡ್ಸ್ಕೊತಾರಿಲ್ಲ ಮತ್ತೆ ಒಳಗೆ. ಓ ಮಮ್ಮ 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 ಅಂತ, ಏ ಮಮ್ಮ ನೋಡಲ್ಲ ನೋಡ್ರಿ ಅವ. ಏ ಮಮ್ಮ ಆಹಾ ಏನೇ ಭೀ ನೋಡಲ್ರಿ ಅವ. ನಂಗೆ ಆ್ಯಕ್ಚುಲಿ ಅದ್ರ ಮೇಲೆ ಕೊಡೋದಾರೆ ಅವನಿಗೆ ಮೂರು ನೂರು ರೂಪಾಯಿ ಕೊಡ್ತೀನಿ, ಏನೇ ಭೀ ಕೇಳ ನೋಡಿಲ್ಲ ನಮ್ಮ ಮಾತು. ಏ ಮುದುಕ ಅವ ಎಷ್ಟು ಕರೆದ ಭೀ ನೋಡಲ್ಲ ಹೊಂಟಿಲ್ರಿ. ಅದಕ್ಕೆ ಸುಮ್ಮನೆ ಗಾಡಿ ಚಾಲ ಮಾಡ್ಕೊಂಡು ಹೋಗ್ಬಿಡ್ತೀರಿ ನಾ. ನಮ್ಮ ಫ್ರೆಂಡ್ ಒಬ್ಬ ಅಬ್ಬ ಅಬ್ಬ ಹೋಗಬ್ರಿ ಸುಮ್ಮನೆ. ನಮ್ಮ ಒಬ್ಬ ಫ್ರೆಂಡ್ ಅನ್ರಿ ಭೇಟಿ ಆಗದ ಅವನಿಗೆ. ಆಲ್ಮೋಸ್ಟ್ ಎಲ್ಲ ಮುಖಕ್ಕೆ ಹಾಕೊಂಬ ಸ್ಕ್ರಾಫ್ಟ್ ಅದ ನೋಡ್ರಿ, ಹಿಂಗೆ ಹಾಕೊಂಬೋದು, ಅದಕ್ಕೆ ಏನಂದ್ರೆ ಗೊತ್ತಿಲ್ಲ. ನೀನು ಒಂದು ಲಾರ್ಯಾಗ್ನೂ ಬಿಟ್ಟ, ಇವತ್ತು ಇಲ್ಲಿ ಆ ಬಟ್ಟೆ ಶಾಪ್ನಾಗೂ ಬಿಟ್ಟ, ಎರಡು ಹಾಳಾದವ್ರಿ ನಾನು. ಬಸ್ಸೇ ಇದು ಪೂರ ಲಂಡನ್ ಫೀಲ್ ಆಗ್ಲತ್ತ ನಮಗೆ. ಇದು ಇಂಥದ್ರೊಳಗೆ ಪ್ಯಾಕ್ ಮಾಡ್ಕೊಟ್ರಿ ಅವರು ಜ್ಯೂಸ್ ಲಂಡನ್. ಇವ್ರು ಬೇರೆ ಯಾರು ಅಲ್ಲ, ನಂದು ಕ್ಲಾಸ್ಮೇಟ್ ಅನ್ರಿ ಇವ್ರು, ನಮ್ಮ ಫ್ರೆಂಡರ್ ಇವ್ರು.
ನಮ್ ರಾಜಕೀಯ ಬರ್ತದ, ರಾಜಕೀಯ ಬರ್ತದ ಗುಡಿ.
ದೋಸ್ತ್ ಯಾಕೆ ನಗ್ಲತ್ತಿ ಹುಡುಗನ ಕೂಡ ಕೂಡ ಅಲ್ರಿ. ನಮ್ಮ ಪ್ರೈಮರಿ ಇದ್ದಾಗ ಎಲ್ಲರಿಗೂ ನಾಚಿಕೆ ಬರಪ್ಲೆ ಮಾಡ್ತೀವಿ ನಾವು. ಧನಶ್ರೀ ಧನಶ್ರೀ ನೋಡಿ ನಮ್ಗೆ ಏನೋ ಒಂದು ಖುಷಿ ಐತಿ ಪ್ರೈಮರಿ ಫ್ರೆಂಡ್ ಸಿಕ್ಕರ ನನಗೆ. ನಮ್ಮ ಪ್ರೈಮರಿ ಫ್ರೆಂಡ್ ಹಳ ಒಬ್ಬಕಿ.
ಯಾರು?
ನಾ ಫೋನ್ ಹಚ್ಚಿದಾಗ ಒಂದ್ಸಲ ಫೋನ್ ಹಚ್ಚಲ್ ಬಿಡು, ಪಂದ್ರ ದಿನ ಒಂದ್ಸಲ ತಿಂಗಳಿಗೆ ಒಂದ್ಸಲ ಹಿಂಗೆ ಯಾರಿಗೆ ಮಾತಾಡೋದು. ಲೋಕೇಶ್ ನಾ ಸರ ತಗೊಳದೆ ನಿಂಗೆ ಆಮೇಲೆ ಅಷ್ಟೇ ಅಂತ. ಲೋಕೇಶ್ ಕಿವ್ಯಾಗಿನ ತಗೊಳದೆ ಆಮೇಲೆ ಅಷ್ಟೇ. ಆಯ್ತು ತಗೋ, ನಾ ಇನ್ನು ಹಚ್ಚೋದೇ ಬೇಡ ಅಂತ ಕಟ್ ಮಾಡ್ತೀನಿ. ಇವಾಗ ನಾನು ನಮ್ಮದು ಬಸ್ಸು ಅವರು ಕುಂತು ಮಾತಾಡೋದು ಹೇಳಿದೆವು ಸ್ವಲ್ಪ. ಅಕ್ಕೋರ್ ಶೆದಿ ಕಳೆದು ಹೊಂಟ್ರ ನೋಡ್ರಿ ಈ ಕಡೆ ನಮ್ಮ ಹಳ್ಳಿ ಊರ ಕಡೆ. ಇವ್ರು ಹೆಂಗ ನೋಡಿ ಮಜಬೂತ್ ಅಣ್ಣ.
ಮಜಬೂತಿದ್ರಿ ಏನು ತಿಂತೀರಿ? ಫುಲ್ ಫಿಟ್ಟಿದ್ದೀರ ನೀವು. ಇಲ್ಲ ಬ್ಲಡ್ ರಕ್ತ ನೋಡ್ರಿ, ರಕ್ತ ನೋಡ್ರಿ ನೋಡ್ರಿ. ಒಂದು ಇನ್ಸಿಡೆಂಟ್ ಹೇಳ್ತೀನಿ ಕೇಳ್ರಿ ನಮ್ಗೆ. ನಮ್ದು ಪ್ರೈಮರಿ ಇದ್ದಾಗ ನಮ್ಮ ಬಸ್ಸು ಅವ್ರು ಭೀ ಪ್ರೈಮರಿನೇ ಇದ್ದರು ಅವಾಗ. ಈಟ್ ಬದ್ಮಾಸ್ ಅಲ್ಲತ್ತೀರಿ, ಹಿಂಗೆ ನಗ್ತೀನಿ ರೀ. ಹಿಂಗೆ ನ ಹಿಂಗೆ ನಕ್ಕಿ ನಕ್ಕಿ ಮಕ್ಕಳು ಹೆಣ್ಮಕ್ಳು ಮನ್ಸು ಕದ್ದೀನಿ ನೀವು. ಒಂದು ಈಗ ರಿಯಲ್ ಒಂದು ಇನ್ಸಿಡೆಂಟ್ ಹೇಳ್ತೀನಿ ರೀ. ನಮ್ಮ ಪ್ರೈಮರಿದಾಗ ಏನಾಗಿತ್ತು ಅಂತಂದ್ರೆ, ಒಂದು ಐವತ್ತೆಂಟು ಜನ ಇದ್ದೇವಣ್ಣ ಕ್ಲಾಸ್ದಾಗ. ಎಷ್ಟಿದ್ದು? ಒಂದು ಅರವತ್ನಾಲ್ಕು ಐವತ್ತು. ಆ ಜನದಾಗ ನಾಲ್ಕು ಮಂದಿಗೆ ಒಟ್ಟಿಗೆ ನಿಂದಿರ್ಸಿರಿ. ಸುವರ್ಣ ಮಾತಾಜಿ ಅಂತ ಹರ್ರಿ ಒಬ್ಬರು, ನಾಲ್ಕು ಜನ ನಾ ಭಿ ಒಬ್ಬ. ನಂಗೆ ನಿಂದಿರ್ಸರ ಓಟ್ ಹಾಕ್ತಾರಲ್ರಿ, ನನಗೆ ಯಾರು ಭೀ ಓಟಿ ಹಾಕಿಲ್ರಿ. ನಮ್ಮ ಮೂರ್ದವ್ರು ನಾಲ್ಕು ಮಂದಿ ಅವ್ರು ನಾಲ್ಕು ಓಟ್ ಬಿದ್ದೆವು ಮಾನಿಟರ್ ಆಗಲಕ್ಕ. ಇಂಥ ಇನ್ಸಿಡೆಂಟ್ ನನ್ನ ಲೈಫ್ನಾಗ. ಇವಾಗ ಬಸ್ಸು ಲಾಸ್ಟ್ ಎಲ್ಲ ಮಾತಾಡ ಅದು ಬಸ್ಸು ಅವ್ರದ್ದು ಬಿ ಎಚ್ ಏನದ ಅಣ್ಣ ಇದು B A M S ಅದ ಅವರು.
B M S.
ಮೊದಲು ಅಂತೇಳಿ ಟೀಚರ್ ಎಲ್ಲ ಏನದ ರೀ ಆಕ್ರಿ ಅವರ ಇದು, ಬಟ್ ಬಿ ಎಮ್ ಎಸ್ ಮಾಡ್ಲತ್ತರು. ಒಳ್ಳೇದಾಗಲಿ. ಮತ್ತು.